Nine eight double four three nine zero six two nine.
Nine eight double four three nine zero six two nine ಹಾಕ್ತೀನಿ. ಹಾಂ, ಬೇಲೂರು ಅಂತ ಹಾಕ್ಲಾ?
ಹಾಂ
ಚೆನ್ನಾಗಿದೆ. ಮನೆ ಮುಂದೆ ನಾಟಿ ಹಸ ಇರುತ್ತಾ?
ಹಾಂ, ಇದೆ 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 ಇದೆ.
ಹಳ್ಳಿಕಾರು ಇರುತ್ತಲ್ವ? ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು ಹೌದು, ಅದಕ್ಕೆ ಬಂದಿದ್ದೀವಿ.
ಒಂದು ನಾಟಿ ಹಸ ಇದ್ದರೆ ಸ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು ಹೌದು.
ಒಳ್ಳೆ ಸೆಲೆಕ್ಷನ್ ಮಾಡಿದರೆ ನೀವು ಮಾರಾಟ ಮಾಡಿರೋ ಮಾಡುವುದು ಹಂಗಿದೆ ಈಗ, ಹಂಗೆ ಲಾಭಕ್ಕೆ ಹೋಗುತ್ತಿದ್ದು. ಇದು ಇದ್ಯಾರು ಗೊತ್ತಾಗಲಿಲ್ಲ,
ಅವ್ರು ಬೇರೆಯವರು.
ಬೇರೆವಲ್ಲ. ಹ್ಞೂ, ಎಪ್ಪತ್ತೈದು ಆಗಿದಾವ?
ಎಪ್ಪತ್ತೈದಕ್ಕಾಗಿದೆ.
ಓ ಪರವಾಗಿಲ್ಲ ಪರವಾಗಿಲ್ಲ. ಹ್ಞೂ ಹ್ಞೂ ತೊಗೊಂಡೋಗಿ ಒಂದು ಐದು ದಿವಸ ತೊಗೊಂಡೋಗಿ ಅಲ್ಲಿ ವ್ಯಾಪಾರ ಮಾಡಿ, ಅಲ್ಲಿ ಪರಿಚಯ ಮಾಡಿ.
ಮಾಡೋಕ್ಕೆ ಇದು ಇಟ್ಕೊಳಕ್ಕೆ ಮಾಡಿದ್ದು, ಇದು ಆಯಕ್ಕೆ ಬರುತ್ತೆ.
ಹಾಂ, ಅಲ್ಲ ಈತ ಅಲ್ಲ, ನಾನು ಅದೆಲ್ಲ ಹೇಳಿದ್ದು ಒಂದೊಂದು ಐದು ಜೊತೆ ತೊಗೊಂಡು ಪರಿಚಯ ಮಾಡಿದರೆ.
ಹಾಂ, ಬರ್ತಾ ಇರ್ತೀವಿ ಅಲ್ಲ ನಾವು.
ಹಾಂ ಹಾಂ, ಹೌದಾ?
ಹಾಸನ, ಅನ್ಕೆ, ಇದು ಮೂರಕ್ಕೆ ಬರ್ತಾ ಇರ್ತೀವಿ. ಯಾವಾಗ ಚೇಂಜ್ ಮಾಡ್ತಾ ಇರ್ತೀವಿ ಯಾವಾಗ.
ಮಾಗಡಿ ಮಾಗಡಿಗೆ ಬರಲ್ವಾ?
ಮಾಗಡಿ ಜಾತ್ರೆಗೆ ಬ ಇದಕ್ಕೆ ಬೂಕಂಬೆಟ್ಟಕ್ಕೆ ಹೋಗಿದ್ವಿ ಜಾತ್ರೆಗೆ.
ಹ್ಞೂ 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 ಮಾಗಡಿಗೆ ಬನ್ನಿ, ಆಮೇಲೆ ಯಡಿಯೂರು ಇದೆ.
ಹಾಂ ಹಾಂ.
ಹ್ಞೂ, ನಾವೆಲ್ಲ ಹೋಗ್ತೀವಲ್ವಾ ಹಾಗೆ.
ಇದು ಈ ವಾರದಲ್ಲಿ ಶೇರ್ ಆಗುತ್ತಾ ವಿಡಿಯೋ?
ಹ್ಞೂ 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 ಭಾನುವಾರ ಭಾನುವಾರ ಯುಗಾದಿ ಒಂದೇ ದಿನ ಎರಡುವೆ, ಯಡಿಯೂರು ಮತ್ತು ಮಾಗಡಿ.
ಹಾಂ,
ನಾನೇನು ಹೇಳ್ತಾರೆ, ಒಂದು ಐದು ತೊಗೊಂಡೋದ್ರೆ ಅಲ್ಲಿ ಪರಿಚಯ ಆಗ ಪರಿಚಯ ಆಗುತ್ತೆ. ಯಾಕಂದರೆ ಎಲ್ಲ ಜನರು, ಹಳ್ಳಿ ಜನರು ಸಂತೆಗೆ ಬರೋಕ್ಕಾಗಲ್ಲ, ಆಗುತ್ತಾ?
ಹೌದೌದು ಹೌದು.
ನೀವು ಪರಿಚಯ ಮಾಡಿಕೊಡ್ಬೇಕಲ್ಲಿ ಅಲ್ವಾ? ಇದ್ಯಾರ್ದು ಗೊತ್ತಾಗಲಿಲ್ಲ. ನಿಮ್ಮ ಯಜಮಾನ್ರೆ ಗೌಡ್ರೆ, ನಿಮ್ಮವ್ವ? ವೀಕ್ಷಕರೇ, ಗಣಸಿ ಸಂತೆ ಪ್ರತಿ ಗುರುವಾರ ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ದನಗಳ ಸಂತೆ. ಈ ಸಂತೆಗೆ ನೂರು ವರ್ಷದ ಇತಿಹಾಸ ಇದೆ. ಹಬ್ಬದ ಸಂತೆ, ಯುಗಾದಿ ಹಬ್ಬ ಭಾನುವಾರ ಇದೆ. ನೋಡ್ರಿ, ನಿಮ್ದ ಏನು ಬೆಲೆ ಕಟ್ಟಿರ ಸರ್?
ಹಾಂ, ಅವು ಒಂದು ಹೊತ್ತು ಹೇಳ್ತಾಯಿದ್ದೀವಿ.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ, ಅಲ್ಲೂ ಅಲ್ಲ ಇಲ್ಲ.
ಹ್ಞೂ, ಹಲ್ಲು ಅಲ್ಲಾಗಿರಲ್ವಾ? ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗಲ್ವ ಇದು?
ಹಾಂ, ವ್ಯಾಪಾರ.
ಚೆನ್ನಾಗಿದೆ, ಚೆನ್ನಾಗಿದೆ ಇದು. ಹ್ಞೂ, ಬನ್ನಿ ಮಾಗಡಿಗೆ ಬನ್ನಿ. ಮಾಗಡಿ ಇದೆ, ಯಡಿಯೂರು ಇದೆ.
ಹಾಂ, ಮಾಗಡಿ ಬರ್ತೀವಿ.
ಹ್ಞೂ, ಬನ್ನಿ ಬನ್ನಿ, ಚೆನ್ನಾಗಿದ್ದಾವೆ.
ಹ್ಞೂ,
ಹ್ಞೂ ಹ್ಞೂ ಹಬ್ಬ ಗು ಗುರುವಾರ ಅಲ್ವಾ?
ಹಬ್ಬ ಭಾನುವಾರ.
ಅಲ್ಲ, ಬ ಭಾನುವಾರ. ಹ್ಞೂ ಹ್ಞೂ
ಭಾನುವಾರ.
ಮಾಡ್ತೀನಿ ಮಾಡ್ತೀನಿ.
ಒಂದೊಂದು ವಿಡಿಯೋ ಮಾಡಿ.
ಹ್ಞೂ ಹ್ಞೂ ಹಾಕ್ತೀನಿ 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 ಹಾಕ್ತೀನಿ. ಮನೆ ಮುಂದೆ ಹಳ್ಳಿಕಾರ್ ಹಸ ಇರುತ್ತಾ? ಹಾಂ, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಅವ್ರ ಅವ್ರದ್ದು ಹಾಕ್ರಿ, ಅವ್ರ ಅವ್ರ ಕಡೆ
ಒಂದು ಹಸ ಇಟ್ಕೊಳ್ಳಿ, ಸಂತತಿ ಉತ್ಪತ್ತಿ ಆಗುತ್ತೆ.
ಹಾ ಸಂತೆ ನಮ್ಗೆ ಹಸಿರು ಕಂದರೆ
ನಾಟಿ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ. ಯಾಕಂದರೆ ಹೌದಾ, ಯಾರೇ ಆಗಲಿ ಯಾರೇ ಆಗಲಿ ಅವರಾಗಲಿ ನೀವಾಗಲಿ ಅವರಾಗಲಿ ನೀವಾಗಲಿ ಸಂತತಿ ಉತ್ಪತ್ತಿ ಆಗುತ್ತೆ.
ಜಾಸ್ತಿ ಅವರೇ ಹೊಸ ಸಾಕೋದು. ಯಾರೇ ಆಗ್ಲಿ ನೀನು ನೋಡ್ಕೊಂತ ಇರ್ತೀಯಲ್ಲ.
ಯಾಕಂದರೆ ಇವೆಲ್ಲ ವಂಶ ಪರಂಪರೆಯಿಂದ ಬಂದಿರುವಂಥ ಬಳುವಳಿನ ನಾವು ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕಲ್ಲ, ಅಲ್ವಾ? ಈಗ ನಾವು ಗಾಡಿ ತೋರಿಸ್ತಾ ಇದ್ದೀವಿ, ಗಾಡಿ ಇದು ಹಿಂಗಿತ್ತು ಹಂಗಿತ್ತು ಅಂತೇಳಿ, ಅದು ಹಿಂಗಾಗಬಾರ್ದು ಅಂತ ಅಲ್ವಾ? ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಹೇಳಿ, ದನಕರಗಳನ್ನ ಸಾಕಬೇಕು ಅನ್ನೋದನ್ನ ಅಲ್ವಾ? ಕಾಲೇಜ್ ಮನೆ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ನಮ್ಮದು indian hallikar, indian hallikar ನೋಡಿ. ಹಾಂ ಹಾಂ ಹೊಡೀರಿ ಹೊಡೀರಿ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಇವಕ್ಕ ಎಪ್ಪತ್ತೈದು ಹೇಳ್ತೀನಿ.
ಹಾಂ, ಎಪ್ಪತ್ತೈದು. ಹೋರಿಗಳು ಅಲ್ಲೋ ನಾಲ್ಕು ನಾಲ್ಕಲ್ಲ.
ಅಲ್ಲಿ ನಾಲ್ಕಲ್ಲು.
ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಗಿತ್ತು, ಚೆನ್ನಾಗಿದ್ದಾವೆ ಅಲ್ವಾ? ಹಾಂ, ಹಬ್ಬದ ಸಂತೆ ಜೋರಾಗಿ ಸೇರಿದೆ.
ಖುಷಿ ಖರ್ಚು ಮಾಡಿದ್ದೀನಿ.
ನೋಡ್ರ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ನಮ್ಮ ಗೌಡ್ರೆ. ಅವು ಒಂದು ಕಾಲು ಹೇಳ್ತೀವಿ ಗೌಡ್ರೆ.
ಒಂದು ಒಂದು ಕಾ ಒಂದು ಕಾಲು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.
ಹೌದು, ಅಲ್ಲಿ ಬಂದಿಲ್ಲ.
ಅಲ್ಲಿ ಇನ್ನೂ ಬಂದಿಲ್ಲ ಅಲ್ವಾ? ಚೆನ್ನಾಗಿದೆ ಬಿಡಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತಿದು. ಹ್ಞೂ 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 ಮಾಗಡಿಗೆ ಬರ್ತೀರಾ?
ಆಗ್ಬೇಕಾಯ್ತು, ಯಾಕೆ ಆಗಿಲ್ಲ. ಹಾಂ, ಇಲ್ಲ ಗೌಡ್ರೆ.
ಮಾಗಡಿಗೆ ಬರ್ತೀರಾ? ಮಾಗಡಿ ಬರಲ್ವಾ? ಮಾಗಡಿ ಇದೆ, ಯಡಿಯೂರು ಇದೆ.
ಹಾಂ ಹಾಂ, ಏ ನಾವು ಅಲ್ಲಿ ತನಕ ಬರಲ್ಲ ಗೌಡ್ರೆ.
ಹ್ಞೂ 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 ಮಾಗಡಿ ದೊಡ್ಡ ಜಾತ್ರೆ ಅಲ್ವಾ?
ಹಾಂ ಹಾಂ,
ಹ್ಞೂ ಹ್ಞೂ ಚೆನ್ನಾಗಿ.
ನಾವೇನಾದ್ರು ನಮ್ಮ gandasi ಬಿಟ್ರೆ ಅಲ್ಲೇ ಬರಲ್ಲ.
ಹಾಂ ಹಾಂ ಮಾಡಿ ಸರ್, ಒಳ್ಳೇದಾಗಲಿ, ಒಳ್ಳೆ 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 ವ್ಯಾಪಾರ ಆಗಲಿ.
ಹ್ಞೂ, ಆಯ್ತು ಆಯ್ತು ಸರ್. ಎಪ್ಪತ್ತಾರು ಕೇಳಿ ಕೊಟ್ಟಿಲ್ಲ ಅಂತ ನಾವೇನ ಮಾಡೋಣ? ನಾನು ನಿಮ್ಮ ಎದುರುಗಡೆ
ನೋಡ್ತಾ ಇದ್ದೀರಾ?
ಇಟ್ಕೊಂಡು ಇಲ್ಲಿ ಬಾಯಲ್ಲಿ ಇಲ್ಲ ಅಂತ ಕೇಳ್ತಾವ್ರಿ, ಎಲ್ಲೆಲ್ಲ ಓತಿ ಅತ್ಲಾಗೆ ಕುಮಾರ.
ಗೌಡ್ರ ನಿಮ್ಮವ?
ಒಡೆದಾಗೈತವ.
ಆಯ್ತು ಆಯ್ತು ಬಿಡಿ, ಹೇಳಿ ಇನ್ನೊಂದ್ಸಲ. ನಮ್ಮ ಬೇರೆ ನಮ್ಮ ಬೇರೆ ಚಾನಲ್ಲು ಹೇಳಿ. ರೇಟು ರೇಟು ಅರವತ್ತೈದಾ?
ರೇಟ್ ಅರವತ್ತೈದು.
ಹೋರಿಗಳ?
ಹ್ಞೂ.
ಹ್ಞೂ. ಗೌಡ್ರ ನಿಮ್ಮವ? ಗೌಡ್ರ ನಿಮ್ಮವ?
ಹಾಂ, ನಮ್ಮ ಸರ್.
ಏನು ಬೆಲೆ ಕಟ್ಟಿದ್ದೀರಾ ಸರ್?
ಒಂದು ಇಪ್ಪತ್ತೈದು ಹೇಳ್ತಾಯಿನಿ.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಹೋರಿಗಳಲ್ವಾ?
ಆ ಕಡೆ ಎರಡು ಅಲ್ಲೂ ಮಾಡಿಲ್ಲ.
ಅಲ್ಲ, ಹಾಂ, ಬೀಚ್ ದೋರಿ ಅಲ್ವಾ? ಚೆನ್ನಾಗಿದ್ದಾವೆ. ಮಾಗಡಿಗೆ ಬರಲ್ವಾ?
ಹ್ಞೂ.
ಬನ್ನಿ ಮಾಗಡಿಗೆ ಬನ್ನಿ, ಚೆನ್ನಾಗಿದ್ದಾವೆ ಮರಿ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಅರವತ್ತೈದು.
ಒಂದು ಲಕ್ಷದ ಅರವತ್ತು ಸಾವಿರ. ಅಲ್ಲೂ ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು.
ಅವ್ರು ಪುಟ್ಟ ಬಂದಿಲ್ವಾ? ಹ್ಞೂ ಹ್ಞೂ ಅಲ್ಲಿದ್ದಾರಲ್ಲ ಅವರು. ಒಂದು ಅರವತ್ತು.